Sir film
super ಅಣ್ಣ ಮೂವಿ.
ಏನು ಇಷ್ಟ ಆಯ್ತು ಸ್ಪೆಷಲ್ ಆಗಿ?
ಹಾಂ.
ಏನು ಇಷ್ಟ ಆಯ್ತು ಸ್ಪೆಷಲ್ ಆಗಿ?
ಮೈನ್ ಅಂದ್ರೆ ಪವನ್ ಕಲ್ಯಾಣ್, ಪವನ್ ಕಲ್ಯಾಣ್.
ಚೆನ್ನಾಗಿದೆ ಸರ್ ಪಿಕ್ಚರ್.
ಸೂಪರ್ ಆಗಿದೆ ಮೂವಿ. ಹಿಂದೂ ಧರ್ಮದಲ್ಲಿ ಸಖತ್ತಾಗಿದೆ.
ಹೇಗಿದೆ ಫಿಲಮ್?
ಚೆನ್ನಾಗಿದೆ.
ಹೇಗಿದೆ ಸರ್?
ಚೆನ್ನಾಗಿದೆ.
ಸರಿಯಾಗಿದೆ, ಸರಿ ಸರಿಯಾಗಿದೆ ಫಿಲಮ್.
ಸೂಪರ್ ಇದೆ.
ಹೇಗಿದೆ ಸರ್? ಸರಿಯಾಗಿದೆ ಫಿಲಮ್.
ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು ಸರ್ ಸ್ಪೆಷಲ್ ಆಗಿ?
ಆಕ್ಷನ್.
ಪವನ್ ಕಲ್ಯಾಣ್ ಅವರು ಬಹಳ ದಿನಗಳ ನಂತರ ಮತ್ತೆ film.
Part two ಇನ್ನೂ ಚೆನ್ನಾಗಿದೆ, ನೋಡ್ಬೋದು.
ಸರಿಯಾಗಿತ್ತು ಫಿಲಮ್.
ಪರವಾಗಿಲ್ಲ, ನೋಡ್ಬೋದು, ಚೆನ್ನಾಗಿದೆ.
ಸರಿಯಾಗಿದೆ ಫಿಲಮ್. ಫಿಲಮ್ ಹೇಗಿದೆ?
ಫಿಲಿಮ್ ಏನೋ ಚೆನ್ನಾಗಿದೆ.
ಫಿಲಮ್ ಹೇಗಿದೆ ಸರ್? ಹೇಗಿದೆ ಸರ್ ಫಿಲಮ್? ಏನು ಇಷ್ಟ ಆಯ್ತು ಸ್ಪೆಷಲ್?
ಕೇಕ.
ಕೇಕನಾ? ಓಕೆ. ಹೇಗಿದೆ ಅಮ್ಮ ಫಿಲಮ್? ಹೇಗಿದೆ? ಫಿಲಮ್ ಹೇಗಿತ್ತು? ಫಿಲಮ್ ಹೇಗಿತ್ತು?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಎಲ್ಲ ಆಕ್ಷನ್ ಸೀನ್ ಎಲ್ಲ ತುಂಬ ಚೆನ್ನಾಗಿದೆ.
ಹೇಗಿತ್ತು ಸರ್ ಫಿಲಮ್? ಫಿಲಮ್ ಹೇಗಿತ್ತು? ಫಿಲಮ್ ಹೇಗಿತ್ತು ಸರ್? ಫಿಲಮ್ ಹೇಗಿತ್ತು?
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಸ್ಪೆಷಲ್? ಏನು ನೋಡ್ಬೋದು ಅಂತ?
ಏಟ್ ಇಷ್ಟ ಐತೆ, ಸೆಕೆಂಡ್ ಅವ್ರಿಗೆ ನೋಡ್ಬೋದು ಹಂಗೆ.
ಹೇಗಿತ್ತು ಫಿಲಮ್? ಹೇಗಿದೆ ಸರ್ ಫಿಲಮ್?
ಮಸ್ತ್.
ಸೂಪರ್ ಇದೆ.
ಹೇಗಿತ್ತು ಸರ್ ಫಿಲಮ್?
ಹಾಂ, బాగుంది ಸಿನಿಮಾ, బాగుంది.
ಹೇಗಿತ್ತು ಕನ್ನಡದಲ್ಲಿ?
ಚೆನ್ನಾಗಿದೆ, ಸೂಪರ್ ಆಗಿದೆ ಸಿನಿಮಾ.
ಹೇಗಿತ್ತು ಸರ್ ಫಿಲಮ್?
ಚೆನ್ನಾಗಿದೆ.
ಹೇಗಿತ್ತು ಸರ್ ಫಿಲಮ್?
ಸಖತ್ತಾಗೈತೆ.
ಚೆನ್ನಾಗೈತೆ ಸರ್ ಮೂವಿ. ಹೇಗಿತ್ತು ಫಿಲಮ್? ಹೇಗಿತ್ತು? ಹೇಗಿತ್ತು
ಚೆನ್ನಾಗಿ.
ಫಿಲಮ್? ಹೇಗಿತ್ತು?
ಸೂಪರ್ ಆಗಿದೆ.
ಸೂಪರ್. ಎಂಜಾಯ್ ಮಾಡಿದ್ರಿ?
ಎಂಜಾಯ್ ಮಾಡಿ.
ಹೇಗಿತ್ತು ಸರ್ ಫಿಲಮ್? ಸರಿಯಾಗಿತ್ತು? ಸೂಪರ್ ಆಗಿತ್ತಾ?
ಸೂಪರ್ ಆಗೈತೆ.
ಓಕೆ, ಫಿಲಮ್ ಹೇಗಿತ್ತು?
ಪರವಾಗಿಲ್ಲ, ಚೆನ್ನಾಗಿದೆ.
ಹೇಗಿತ್ತು ಫಿಲಮ್?
ಚೆನ್ನಾಗಿದೆ.
ಸಖತ್ ಮಾಡೋದು ಚೆನ್ನಾಗಿದೆ ಚೆನ್ನಾಗಿದೆ. Nice movie.
Super bro, super.
ಪಕ್ಕ ಫಿಲಮ್ ತೋರಿಸ್ತಾನೆ.
ಏನು ಇಷ್ಟ ಆಯ್ತು ಸ್ಪೆಷಲ್ ಆಗಿ? ಏನು ಇಷ್ಟ ಆಯ್ತು?
ತುಂಬ ಅವ್ರ ಸಂಭಾಷಣೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಮತ್ತೆ ಸರ್, ಫೈಟ್ ಎಲ್ಲ?
ಸರಿಯಾಗಿತ್ತು ಫಿಲಮ್?
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು?
ಏನು ಇಷ್ಟ ಆಯ್ತು?
ಏನು ಇಷ್ಟ ಆಯ್ತು ಸಿನಿಮಾ?
ಎಲ್ಲ ಚೆನ್ನಾಗಿದೆ.
ಸರಿಯಾಗಿತ್ತು ಫಿಲಮ್? ಹೇಗಿತ್ತು ಸರ್?
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಹೇಗಿತ್ತು ಸರ್ ಫಿಲಮ್?
ಸಿನಿಮಾ ಹೇಗಿತ್ತು?
ಚೆನ್ನಾಗಿದೆ.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸ್ಪೆಷಲ್ ಆಗಿ?
ಸರ್, ಯಾವ ಆ್ಯಕ್ಟಿಂಗ್ ಗಿಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಯಾವುದೇ ಇದಿಲ್ಲ ಎಲ್ಲ. ಇನ್ನು second part is very good, very nice.
ಚೆನ್ನಾಗಿದೆ.
ಸೆಕೆಂಡ್ ಹಾಫ್ ಹಿಂಗ super, first half second half ಹಿಂಗ బాగుంది. First half second half full full meals, full meals movie, first class movie.
Second half
ಚೆನ್ನಾಗಿದೆ, ಸೂಪರ್ ಆಗಿದೆ. ಹೇಗಿತ್ತು ಫೈಟ್?
ಪವನ್ ಕಲ್ಯಾಣ್ ಗಾರು ಡೈರೆಕ್ಟ್ ಮಾಡಿದ್ದಾರೆ, ಚೆನ್ನಾಗಿತ್ತು.
ಅಂದ್ರೆ ಕಮ್ ಬ್ಯಾಕ್ ಮಾಡಿದಾರಂತ?
ಸೂಪರ್ ಕಮ್ ಬ್ಯಾಕ್ ಮಾಡಿದ್ದಾರೆ.
ಸಂಜಯ್ ದತ್ ಸರ್ ಕ್ಲೈಮ್ಯಾಕ್ಸ್ ಹೆಂಗಿತ್ತು?
ಚೆನ್ನಾಗಿ.
ಇಬ್ರು ಒಟ್ಟಿಗೆ ಕಾಣಿಸ್ಕೊಂಡ್ರಲ್ಲ?
ಹ್ಞೂ, ಕಾಣಿಸ್ಕೊಂಡು.
ಸರ್, ಏನೆಲ್ಲ ಇಷ್ಟ ಆಯ್ತು? ಏನೇನು ಎಲಿಮೆಂಟ್ಸ್ ಇಷ್ಟ ಆಯ್ತು ನಿಮಗೆ?
ಎಲ್ಲ ಎಲ್ಲ ಚೆನ್ನಾಗಿದೆ, ಸಾಂಗು ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಪಿಕ್ಚರ್. ಹಾಂ, ಇಷ್ಟ ಆಯ್ತು.
ಪವನ್ ಕಲ್ಯಾಣ್ ಅವರ ಆಕ್ಟಿಂಗ್ ಬಹಳ ದಿನ ನಂತರ ಮತ್ತೆ ನೋಡ್ತಾ ಇದ್ದಾರೆ.
ಹಾಂ, ಮತ್ತೆ ನೋಡ್ತಾರೆ, ಚೆನ್ನಾಗಿದೆ ಮತ್ತೆ ಸೂಪರ್.
ಪಾರ್ಟ್ ಟು ಬೇರೆ ಬರ್ತಾ ಇದೆ ಅಂತ.
ಹಾಂ.
ಒಂದು ರೌಂಡ್ ಹೇಳ್ಬಿಡಿ ನಮಗೆ.
ಫಸ್ಟ್ ಹಾಫ್ ನೋಡ್ಬೋದು ಸರ್.
ಫಸ್ಟ್ ನೋಡ್ಬೋದು, ಚೆನ್ನಾಗಿದ್ದಾರೆ. ಪವನ್ ಕಲ್ಯಾಣ ಚೆನ್ನಾಗಿ ಮಾಡಿದ್ದಾರೆ, ಒಂದ್ಸರಿ ನೋಡ್ಬೋದು, ಏನು ತೊಂದರೆ ಇಲ್ಲ. ತಿಳಿಯ ಕನ್ನಡದವರಿಗೂ ಅಷ್ಟು ಕೆಲವ್ರಿಗೆ ಗೊತ್ತಾಗಲ್ಲ, ತೆಲುಗುನರಿಗೂ ಚೆನ್ನಾಗಿ ಅರ್ಥ ಆಗುತ್ತೆ, ತಿಳಿದಂಥವ್ರಿಗೆ ಮಾತ್ರ ಚೆನ್ನಾಗಿ ಅರ್ಥ ಆಗುತ್ತೆ. ನೆಕ್ಸ್ಟ್ ಪಾರ್ಟ್ ಟೂ ಅಂತ ಏನೋ ತೋರಿಸಿ ಹೇಳಿದ್ದಾರೆ, ನೋಡಬೇಕು. ಗ್ರಾಫಿಕ್ಸು ಅವು ಇವು ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ, ಪರವಾಗಿಲ್ಲ, ಒಂದ್ಸರಿ ನೋಡ್ಬೋದು ಸರ್.
ಸಂಜಯ್ ದತ್ ಅವ್ರು ಇದ್ದಾರಂತೆ.
ಸಂಜಯ್ ದತ್ ಇಲ್ಲ, ಬಾಬಿ ಡಿಯೋಲ್ ಇರೋದು, ಬಾಬಿ ಡಿಯೋಲ್ ಇರೋದು. ಬಾಬಿ ಡಿಯೋಲ್ ಅವರ ಆಕ್ಟಿಂಗ್ ಮಾತ್ರ ಭಾಳ ಚೆನ್ನಾಗಿ ಮಾಡ್ತಾರೆ. ಅನಿಮ ಅನಿಮಲ್ಸ್ ಫಿಲಮಿಂದ ಅದರಿಂದ ಅದಾದ್ಮೇಲೆ ತುಂಬ ಚೆನ್ನಾಗಿ ಮಾಡ್ತಾರೆ ಮಾತ್ರ. ಚೆನ್ನಾಗಿದೆ ಸರ್, ಒಂದ್ಸರಿ ನೋಡ್ಬೋದು.
ಮೇಡಮ್, ಸೂಪರ್ ಆಗಿದೆ. ಪವನ್ ಕಲ್ಯಾಣ್ ಹಿಂದುತ್ವ ಬಗ್ಗೆ ಚೆನ್ನಾಗಿ ಮಾಡಿದ್ದಾನೆ. ಬ್ರಿಟಿಷರು ನಮ್ಮ ದೇಶಕ್ಕೆ ಹೆಂಗಿತ್ತೋ, ಹಿಂದೆ ಏನು ಥರ ಹಂಪಿ ಹಲವಾರು ದೇವಸ್ಥಾನಗಳನ್ನ ಹಾಳು ಮಾಡಿದ್ರು, ಅದೇ ರೀತಿಯಾಗಿ ಪವನ್ ಕಲ್ಯಾಣ್ ಅವರು ನಮ್ಮ ದೇಶಕ್ಕೆ ಇಷ್ಟೆಲ್ಲ ಕಷ್ಟ ಬಿದ್ದಿದ್ದಾರೆ ಅಂತೇಳ್ಬಿಟ್ಟು ಹಳೆ ವೈಭವವನ್ನು ಸೃಷ್ಟಿಸಿದ್ದಾರೆ. ಸೂಪರ್ ಹಿಟ್ ಆಗುತ್ತೆ ಪಿಕ್ಚರು, ಹಂಡ್ರೆಡ್ ಪರ್ಸೆಂಟ್. ರಾಮಾಯಣ ಮಹಾಭಾರತ ಏನಿದೆ ಅದೇ ಥರ ಹಿಂದುತ್ವನ ಚೆನ್ನಾಗಿ ಕಾಪಾಡಿದೆ. ಸೂಪರ್ ಹಿಟ್ ಆಗುತ್ತೆ ಪಿಕ್ಚರ್.
ಇವಾಗ ಅದರಲ್ಲಿ ಲೈಕ್
ಇದೆ.
ಅವ್ರ ಆಕ್ಟಿಂಗ್ ಹೇಗಿದೆ?
ಅವ್ರದ್ದು ಚೆನ್ನಾಗಿದೆ. ಪವನ್ ಕಲ್ಯಾಣದ್ದು ಹಿಂದುತ್ವ ಚೆನ್ನಾಗಿದೆ. ಹಿಂದುತ್ವ ಅಂದರೆ ಏನೋ ಅದನ್ನ ಸರಿಯಾಗಿ ತೋರಿಸ್ಕೊಟ್ಟಿದ್ದಾರೆ ಪವನ್ ಕಲ್ಯಾಣ್ ಅವರು.
ಹ್ಞೂ, ಪಾಲ್ತು ಬರುತ್ತೆ ಅಂತ ಹೇಳಿದಾರಂತ?
ಹಾಂ, ಬರುತ್ತೆ, ಪಾರ್ಟ್ ಟೂ ಬರುತ್ತೆ.
ಓಕೆ, ಪಾಲ್ತುನಲ್ಲಿ ಏನೇನು ಎಕ್ಸ್ಪೆಕ್ಟ್ ಮಾಡ್ತೀರಾ?
ಪಾರ್ಟ್ ಟು ಅಲ್ಲಿ ಹಿಂದುತ್ವದ ಇನ್ನೂ ಏನೇನೋ ಇದೆಯಾ ಅದೆಲ್ಲ ಜನಕ್ಕೆ ತೋರಿಸ್ಕೊಟ್ರೆ ಹಿಂದೂ ಬಗ್ಗೆ, ಹಿಂದುತ್ವ ಬಗ್ಗೆ ಒಳ್ಳೆ ಅಭಿಪ್ರಾಯ ಸಿಗುತ್ತಂತ.
ಓಕೆ, ಇವಾಗ ಹೊರಗಡೆಯಿಂದ ಜನ ಬಂದು ಸಿನಿಮಾ ನೋಡಬೇಕು ಅಂದ್ರೆ ಏನಕ್ಕೋಸ್ಕರ ನೋಡಬೇಕು?
ನೋಡ್ಬೇಕಂದ್ರೆ ಹಿಂದುತ್ವ ಹೆಂಗೆ ಬಂತು, ಏನೇನು ಕಷ್ಟ ಕೊಟ್ಟರು ಬ್ರಿಟಿಷರು, ಅದೆಲ್ಲ ತೋರಿಸ್ತಾರೆ ಇದರಲ್ಲಿ. ಹಂಪಿಯಲ್ಲಿ ದೇವಸ್ಥಾನ ಹೆಂಗೆ ಹೊಡೆದಿದ್ದಾರೋ ಈ ಪಿಕ್ಚರೆಲ್ಲ ಹಂಗೆ ಇದೆ. ಹಿಂದೂಗಳೆಲ್ಲ ಬ್ರಿಟಿಷರು ಬಂದು ಹಿಂದೂ ದೇವಸ್ಥಾನಗಳೆಲ್ಲ ಹಾಳು ಮಾಡಿದ್ರು, ಅದನ್ನು ಇವರು ಹೆಂಗೆ ಹಾಳು ಮಾಡಿದ್ರು ಅನ್ನೋದನ್ನು ತೋರಿಸಿದ್ದಾರೆ. ಇದರಲ್ಲಿ ಮೆಸೇಜ್ ಇದೆ. ಎಲ್ಲ ಯುವಕರು ಬಂದು ನೋಡ್ಬೋದು, ವಯಸ್ಸಾಗಿರೋರು ಬಂದು ನೋಡ್ಬೋದು, ಫ್ಯಾಮಿಲಿ ನೋಡ್ಬೋದು. ಒಳ್ಳೆ ಪಿಕ್ಚರ್.
ಓಕೆ, ಅಂದ್ರೆ ಮಕ್ಕಳು ಕೂಡ
ಮಕ್ಕಳು ನೋಡ್ಬೋದು. ಹಿಂದೂ ಬಗ್ಗೆ, ಹಿಂದುತ್ವ ಬಗ್ಗೆ ಒಳ್ಳೆ ಮೆಸೇಜ್ ಇದೆ.
ಹ್ಞೂ, thank you sir.